ರೀ.
ಹಾಂ,
ಅಂದ್ರೆ ನೀವು ಗದಗ ಎಷ್ಟು ಗಂಟೆ ಬಿಡ್ತೀರಿ ಸರ್?
ಗದಗ ಏಳುವರೆಗೆ ಬಿಡ್ತೀವಿ ರೀ.
ಹಾಂ ರೀ, ಇಲ್ಲಿ ಯಡಿಯೂರು ರೀಚ್ ಆಗೋದ್ರಿ?
ಏಳುವರೆ ಎಂಟು ಗಂಟೆ ರೀ.
ಹಾಂ, ಇಲ್ಲಿ ಯಡಿಯೂರು ರೀಚ್ ಆಗೋದು ಎಷ್ಟೊತ್ತಿಗೆ ರೀಚ್ ಆಕ್ಕಿರಿ?
ಏಳುವರೆ ಎಂಟು ಗಂಟೆ ಆಗತ್ತೆ ರೀ.
ಇಲ್ಲಿ ಸಂಜೆ ಮುಂದೆ ಬರೋದು ಏಳುವರೆ ಆಕ್ಕೈತೆ ರೀ, ಎಂಟು ಗಂಟೆ ಆಕ್ಕೈತೆ ರೀ ಸರ್.
ಹಾಂ ಹಾಂ, ಎಂಟು ಗಂಟೆ ಎಂಟು ಹೌದು.
ಅಂದ್ರೆ ಇದು ಗಾಡಿ ಯಾವುದು ಸರ್? ಲೇಲ್ಯಾಂಡಾ ಟಾಟಾ ಗಾಡಿ ಸರ್?
ಇದು ಟಾಟಾ ರೀ ಅದು.
ವಾಯುವ್ಯ ಕರ್ನಾಟಕ ಸಾರಿಗೆ ಈ ಒಂದು ಬಸ್ಸಿನ ಚಾಲಕರೊಂದಿಗೆ ನಾವು ಈ ಬಸ್ಸು ಯಾವ ರೀ ಯಾವ ಮಾರ್ಗದಲ್ಲಿ ಬರುತ್ತೆ ಅನ್ನೋದನ್ನ ನಾವು ಕೇಳೋಣ ಬನ್ನಿ. ನೋಡಿ, ಈ ಒಂದು ಬಸ್ಸನ್ನ ಯಾವ ರೀತಿ ಈ ಒಬ್ಬರು ಚಾಲಕರು ಈ ವಾಹನವನ್ನು ಮೇಂಟೈನ್ ಮಾಡಿದ್ದಾರೆ ಅಂತ ನೋಡಿ. ಪೂಜೆ ಮಾಡೋದಾಗಿರ್ಬೋದು, ಮತ್ತು ಅದನ್ನ ಕ್ಲೀನಾಗಿ ವಾಶ್ ಮಾಡಿಸಿರೋದಾಗಿರ್ಬೋದು, ಮತ್ತು ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ನೀವೇ ನೋಡ್ಬೋದು ಗಾಡಿನ. ಈ ಒಂದು ಬಸ್ಗೆ ಬಸ್ ಮೇಲೆ ಒಂದು ಚಾಲಕರಿಗೆ ಎಷ್ಟು ಪ್ರೀತಿ ಇರ್ಬೋದು. ಈ ಒಂದು ಬಸ್ನ ನೋಡಿದ್ರೆ ನಾವು ಗಮನಿಸಬಹುದು. ನಮಸ್ಕಾರ ಸರ,
ನಮಸ್ಕಾರ ಅಣ್ಣ.
ನಿಮ್ಮದು ಯಾವ ಡಿಪೋ ಗಾಡಿ ಸರ್ ಇದು?
ನಮ್ಮದು ಬೆಟಗೇರಿ ಡಿಪೋ ರೀ.
ಬೆಟ್ಗೋರಿ ಡಿಪೋ, ಗದಗ ಡಿವಿಷನ್ ಏನ್ರಿ?
ಹೌದು ಹೌದು ರೀ, ಗದಗ ಡಿವಿಷನ್, ಬೆಟಗೇರಿ ಡಿಪೋ.
ಅಂದ್ರೆ ಸರ್ ಇದು ರೂಟು ಹೆಂಗೆ ರೀ ಸರ್ ಇದು?
ರೂಟು ಗದಗ ಏಳು ಏಳುವರೆಗೆ ಬಿಡ್ತೀವಿ ರೀ.
ಹಾಂ ರೀ,
ಹಾವೇರಿ, ಸವಣೂರು, ಲಕ್ಷ್ಮೀಶ್ವರ, ಗದಗ, ಹಾವೇರಿ, ಸವಣೂರು, ಲಕ್ಷ್ಮೀಶ್ವರ, ದಾವಣಗೆರೆ, ದುರ್ಗಾ, ಹಿರಿಯೂರು, ಹುಳಿಯಾರ, ಚಿಕ್ಕನಾಯಕನಹಳ್ಳಿ, ಯಡಿಯೂರು ರೀ.
ಹಾಂ ರೀ, ಹಾಂ ರೀ, ಹಾಂ, ಯಡಿಯೂರು ಲಾಸ್ಟ್ ಏನ್ರಿ ನಿಮ್ದು?
ಹೌದು, ಯಡಿಯೂರು ಲಾಸ್ಟ್.
ಅಂದ್ರೆ ಇಲ್ಲೇ ಹಾಲ್ಟಿಂಗ್ ಹಾಲ್ಟಿಂಗ್ ಗಾಡಿ ಏನ್ರಿ ಇದು?
ಇಲ್ಲಿ ಹಾಲ್ಟಿಂಗ್ ರೀ ಇಲ್ಲಿ.
ಹಾಲ್ಟಿಂಗ್ ರೀ.
ಹಾಂ,
ಅಂದ್ರೆ ನೀವು ಗದಗ ಎಷ್ಟು ಗಂಟೆ ಬಿಡ್ತೀರಿ ಸರ್?
ಗದಗ ಏಳುವರೆಗೆ ಬಿಡ್ತೀವಿ ರೀ.
ಹಾಂ ರೀ, ಇಲ್ಲಿ ಯಡಿಯೂರು ರೀಚ್ ಆಗೋದು ರೀ?
ಏಳುವರೆ ಎಂಟು ಗಂಟೆ ರೀ.
ಹಾಂ, ಇಲ್ಲಿ ಯಡಿಯೂರು ರೀಚ್ ಆಗೋದು ಎಷ್ಟೊತ್ತಿಗೆ ರೀಚ್ ಆಕ್ಕಿರಿ?
ಏಳುವರೆ ಎಂಟು ಗಂಟೆ ಆಗತ್ತೆ ರೀ. ಹಾಂ ಹಾಂ, ಎಂಟು ಗಂಟೆ ಎಂಟು.
ಇಲ್ಲಿ ಸಂಜೆ ಮುಂದೆ ಬರೋದು ಏಳುವರೆ ಆಕ್ಕೈತೆ ರೀ, ಎಂಟು ಗಂಟೆ ಆಕ್ಕೈತೆ ರೀ ಸರ್.
ಹೌದು.
ಅಂದ್ರೆ ಇದು ಗಾಡಿ ಯಾವುದು ಸರ್? ಲೇಲ್ಯಾಂಡಾ ಟಾಟಾ ಗಾಡಿ ಸರ್?
ಇದು ಟಾಟಾ ರೀ ಅದು.
ಟಾಟಾ ಗಾಡಿ.
ಹೌದು ರೀ.
ಅಂದರೆ ಇದು ಎಷ್ಟು ಗೇರ್ ಅದಾವೆ ರೀ ಸರ್ ಟಾಟಾ ಗಾಡಿ?
ಗೇರ್ ಐದು ಗೇರ್ ರೀ, ಆರು ಗೇರ್ ರೀ, ಒಂದು ರಿವರ್ಸ್, ಏಳು ಗೇರ್ ಒಟ್ಟು.
ಐದು ಗೇರ್ ಸರ್. ಹಾಂ, ಹೌದನ್ರಿ ಸರ್.
ಹೌದು ರೀ.
ಈಗ ನೀವು ಲೇಲ್ಯಾಂಡ್ ಓಡಿಸಿರಿ, ಟಾಟಾನೂ ಓಡಿಸಿರಿ, ನಿಮ್ಗೆ ಯಾವ್ದು ಬೇಷ್ ಅನ್ಸ್ತೈತೆ, ಅಂದ್ರೆ ಯಾವ್ದು ಬೆಸ್ಟ್ ಅನ್ಸ್ತೈತೆ ರೀ? ಬಿ ಎಸ್ ಸಿಕ್ಸ್ ಹೆಂಗೆ ಅನ್ಸೈತೆ ರೀ ಬಿ ಎಸ್ ಫೋರ್ಕಿನ?
ಬಿ ಎಸ್ ಸಿಕ್ಸ್ ಇನ್ಕ ಬಿ ಎಸ್ ಫೋರ್ಗಿನ ಬಿ ಎಸ್ ಸಿಕ್ಸ್ ಭಾರಿ ಚಲೋ ರೀ. ಗಾಡಿ
ಅಂದ್ರೆ ಇದ್ರಾಗ ಏನೇನು ಫ್ಯೂಚರ್ ಕೊಟ್ಟಾನ ರೀ? ಅಂದ್ರೆ ಅದಕ್ಕಿನ್ನ ಏನು ಕ್ಯಾಮ್ರಾ ಕೊಟ್ಟಾನ, ಯಾವ ಥರ ಕೊಟ್ಟ?
ಕ್ಯಾಮ್ರಾ ಕ್ಯಾಮ್ರಾ ಕೊಟ್ಟರು, ಅದಕ್ಕೂ ಕ್ಯಾಮ್ರಾ ಇದೆ ರೀ.
ಹಾಂ ರೀ,
ಈಗ ಇವಕ್ಕೂ ಹಿಂದೆ ಮುಂದೆ ಕ್ಯಾಮ್ರಾ ಕೊಟ್ಟಿರ್ತಾನೆ ರೀ.
ಹಾಂ ರೀ,
ಸ್ಟೇರಿಂಗ್ ಗೀರಿಂಗ್ ಭಾರಿ ಐತಿ,
ಭಾರಿ ಐತ್ರಿ. ಹಾಂ ರೀ, ಅಂದ್ರೆ ಒಟ್ಟು ನಿಮ್ಗೆ ಅನುಕೂಲ ಐತ್ರಿ, ಅಂದ್ರೆ ಓಡ್ಸಕ್ಕೆ ಬೆಸ್ಟ್ ಐತ್ರಿ.
ಅನುಕೂಲ ಐತಿ. ಹೌದು ಹೌದು ರೀ.
ಅಂದ್ರೆ ಭಾರ ಭಾಳ ಇದು ಆಗಂಗಿಲ್ಲ ರೀ, ಹೆವಿ ಏನಿಲ್ಲ ರೀ.
ಹೆವಿ ಹೆವಿ ಆಗಲ್ಲ ರೀ. ಹೌದು ರೀ.
ಗಾಡಿ ಸೈಲೆಂಟ್ ಅಂದ್ರೆ ಸೌಂಡ್ ಏನು ಜಾಸ್ತಿ ಗಾಡಿ ಸೈಲೆಂಟ್ ಏನ್ರಿ?
ಸೈಲ್ ಭಾರಿ ಸೈಲೆಂಟ್ ಗಾಡಿ. ಹಾಂ, ಹೌದು ರೀ.
ಹಾಂ, ಅಂದ್ರೆ ಚೆನ್ನಾಗಿ ಗಾಡಿ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿರಿ, ಎಲ್ಲ ಸ್ಟಿಕ್ಕರಿಂಗ್ ಮಾಡಿಸಿ ಎಲ್ಲ ಅಮಾಸಿ ಅಂತೇಳಿ ಎಲ್ಲ ಪೂಜೆ ಎಲ್ಲ ಮಾಡಿ ಭಾರಿ ಐತೆ ಬಿಡ್ರಿ ಗಾಡಿ.
ಹ್ಞೂ, ಹಾಂ, ಮಾಡಿ. ಹೌದು ರೀ. ಹ್ಞೂ ಹ್ಞೂ, ಹೌದು ರೀ.
ಗಾಡಿ ಎಲ್ಲ ಪೂಜೆ ಮಾಡಿಸಿ.
ಹ್ಞೂ,
ನಿಮ್ದು ಇಬ್ಬರು ಡಬಲ್ ಡ್ರೈವರ ಇಲ್ಲ ಸಿಂಗಲ್ ಡ್ರೈವರ್ ರೀ ಸರ್?
ಸಿಂಗಲ್ ರೀ.
ಸಿಂಗಲ್ ಡ್ರೈವರ್.
ಹೌದು ರೀ.
ಹಾಂ ಸರ್. ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್ ಗದಗಿಂದ ಯಡಿಯೂರು?
ಇದು ನಾಲ್ಕುನೂರ ಐವತ್ತು ರೀ.
ನಾಲ್ಕುನೂರ ಐವತ್ತು ಸರ್. ಹಾಂ, ಚಾರ್ಜ್ ಎಷ್ಟು ಐತ್ರಿ ಸರ್ ಈಗ?
ಐದುನೂರ ಐದು ನೂರ ಐವತ್ತು ರೀ.
ಐನೂರೈವತ್ತು ಕಿಲೋಮೀಟ್ರ್. ಚಾರ್ಜ್ ಎಷ್ಟು ಐತಿ ಸರ್?
ಚಾರ್ಜ್ ಐದುನೂರ ಐವತ್ತು ರೀ, ಕಿಲೋಮೀಟ್ರ್ ನಾಲ್ಕುನೂರ ಐವತ್ತು.
ನಾಲ್ಕುನೂರ ಐವತ್ತು ಕಿಲೋಮೀಟ್ರ್. ಹಾಂ ಸರ್. ಈಗ ಇದ್ರಾಗ ಆಲ್ಮೋಸ್ಟ್ ಈಗ ಇದ್ರಾಗ ಸರ್ ನಿಮ್ಮದು ಮೈಲೇಜ್ ಎಷ್ಟು ಬರುತ್ತೆ ಸರ್ ಈ ಗಾಡಿ?
ಮೈಲೇಜ್ ಐದು ಐದು ಇಪ್ಪತ್ತು, ಐದೂವರೆ ಬರ್ತದೆ ನೋಡಿರಿ.
ಐದೂವರೆ ಸರ್.
ಹೌದು ರೀ.
ಹಾಂ ಸರ್, ಅಂದ್ರೆ ಈಗ ಡೀಸೆಲ್ ಎಷ್ಟು ಹಿಡಿಬೋದು ಸರ್ ಇದು ಗಾಡಿ?
ಡೀಸೆಲ್ ಒಂದು ನೂರ ಅರವತ್ತರಿಂದ ಎಪ್ಪತ್ತು ಎಂಬತ್ತು ಹಿಡಿತಾನೆ ಹೆಚ್ಚು ಕಮ್ಮಿ.
ಹಾಂ ಸರ್, ಈಗ ನಿಮ್ಗೆ ಕಂಫರ್ಟಬಲ್ ಐತ್ರಿ ಸರ್ ಇದು ಗಾಡಿ ಓಡಾಡ್ಸೋಕೆ ಓಡ್ಸೋಕ್ಕೆಲ್ಲ ಆರಾಮ ಆರಾಮ ಅನ್ಸುತ್ತೆ ರೀ ಹಂಗಾರೆ?
ಐತೆ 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 ಆರಾಮ್ ಅನ್ಸುತ್ತೆ.
ಬಿ ಎಸ್ ಫೋರ್ಕಿನ B S six ಚಲೋ ಐತೆ ಅನ್ಸುತ್ತೆ.
ಹಾಂ, B S six ಆರಾಮ್. ಹೌದು ರೀ.
ಅಂದ್ರೆ ಕೆಲವ್ರು ಏನಂತಾರೆ ರೀ, ಟಾಟಾ ಗಾಡಿ ಅಷ್ಟೊಂದು ಚಲೋ ಇಲ್ಲ, ನಮಗೆ ಓಡ್ಸೋಕೆ ಅನುಕೂಲ ಇಲ್ಲ ಅಂತ ನಾನು ಅಂತಾರೆ ರೀ ಡ್ರೈವರ್ಗಳು. ನಿಮಗೆ ಹೆಂಗೆ ಅನ್ಸತ್ತೆ ರೀ ಸರ್?
ಇಲ್ಲ, ಇವು ಮಾತ್ರ ಇವು ಅಡ್ಡಿ ಇಲ್ಲ ರೀ ಈಗ.
ಅಡ್ಡಿ ಇಲ್ಲ ರೀ, ಆರಾಮ ಓಡಿಸ್ಬೋದು ರೀ ಅನ್ಸ್ತದೆ ನಿಮ್ಗೆ.
ಹಾಂ, ಆರಾಮ್ ಓಡಿಸ್ಬೋದು ರೀ.
ಹಾಂ ರೀ, ಅಂದ್ರೆ ಫ್ರಂಟು ಬ್ಯಾಕ್ ಎರಡು ಕ್ಯಾಮ್ರಾ ಕೊಟ್ಟಾರ ರೀ ಸರ್?
ಹೌದು ರೀ, ಎರಡು.
ಎರಡು ಸೈಡ್ ಕ್ಯಾಮ್ರಾ.
ಹಾಂ ಹಾಂ.
ಇದು ಸೀಟ್ ಕೆಪಾಸಿಟಿ ಎಷ್ಟೈತೆ ಸರ್ ಗಾಡಿ?
ಸೀಟು ನಲ್ವತ್ತೊಂಬತ್ತು ರೀ.
ನಲ್ವತ್ತೊಂಬತ್ತು ಸೀಟ್ ಕೆಪಾಸಿಟಿ ರೀ.
ಹೌದು.
ಅಂದ್ರೆ ಬೇರೆ ಗಾಡಿಯಾಗೆಲ್ಲ ಐವತ್ತೈದು ಕೊಟ್ಟಿರ್ತಾರಲ್ಲ ರೀ ಸರ್?
ಅಂದರೆ ಈಗ ಮೊದ್ಲಾಗ ಅವು ಐವತ್ತೈದು ಇದ್ದು ರೀ.
ಹಾಂ ರೀ,
ಈಗ ನೀವು ಏನು ಈಗ ಇತ್ತಿತ್ಲಾಗ ಈಗ ಒಂದು ನಾಲ್ಕೈದು ವರ್ಷದಿಂದ ನಲವತ್ತೊಂಬತ್ತು ಸೀಟ್ ಕೆಪಾಸಿಟಿ ಅಲ್ಲ.
ನಲ್ವತ್ತೊಂಬತ್ತು ಸೀಟ್ ಕೆಪಾಸಿಟಿ.
ಮೊದ್ಲಾಗ ಐವತ್ತೈದು ತೆಗ್ದಾರ ಈಗ ಅವನ್ನ.
ಹಾಂ ಸರ್.
ಈಗೆಲ್ಲ ಈಗ ನಲವತ್ತೊಂಬತ್ತು ಸೀಟಿಂಗ್ ಕೆಪಾಸಿಟಿ ಅಲ್ಲ ಅವ್ರಿ ಈಗ.
ಹಾಂ ಸರ್. ಹಾಂ, ನಿಮ್ಮ ಹೆಸರು ಸರ್?
ಎಮ್ನೂರು ಸಾಬ್ ದೊಡ್ಡ ಮನೆ ಅಂತ ರೀ.
ಯಮನೂರು ಸಾಬ್ ದೊಡ್ಡ ಮನೆ.
ಹಾಂ.